ಇಷ್ಟೊತ್ತಾತ ನನ್ನ ಕೂಸು ಇನ್ನ ಬರ್ಲಿಲ್ಲಲ್ಲ ಯವ್ವ, ಎಲ್ಲಿ ಬಿಸ್ಲಾಗ ಬರಾತೈತೆ ಏನ ಅದ. ಏನಾರ ತಿಂದಾಳ ಇಲ್ಲ ಏನಂಗ ಬರಾಕತ್ತಾಳ. ಅಯ್ಯೋ ದೇವ್ರೆ, ಪಾಪ ನನ್ನ ಮಗಳು ಸುಸ್ತಾಗಿ ಬರ್ತೈತಿಗ. ಪಾನ್ಕಾರ ಮಾಡಿಸ್ತೇನೆ ತಡಿ ಒಂದಿಟ್ಟು. ಈ ನನ್ನ ಬಿಡಾಡಿ ಸೊಸಿಗೆ ಫೋನ್ ಇಚ್ಕೊ ಅಂತ ಕುಂದ್ರೋದೊಂದು ಬಿಟ್ರೆ ಮತ್ತೊಂದು ಮತ್ತೊಂದು ಏನೂ ಗೊತ್ತಿಲ್ಲ. ಎಲ್ಲಿ ಫೋನ್ ನೋಡ್ಕೊಂತ ಬೆಡ್ರೂಮ್ ಸೇರಾಳ ಏನ ಯಾರಿಗೆ ಗೊತ್ತು. ಬಿಡಾಡಿ, ಏ ಬಿಡಾಡಿ, ಬೇಡ ಬೇಡ, ಈಗ ನನ್ನ ಮಗಳು ಬರಾಕತ್ತಾಳ. ಹೆಂಗಿದ್ರು ಈಕಿಗೆ ಸಿಟ್ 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 ಮಾಡೋದು ಬೇಡ. ಮತ್ತು ಈಕಿಗೆ ಸಿಡ್ರು ಬಿಡ್ರು ಮಾಡಿದ್ನಂದ್ರೆ ಈಕಿ ಏನು ಮಾಡೋದೇ ಇಲ್ಲ, ಮಾರಾಣಿ ಕುಂತಂಗೆ ಕುಂತು ಬಿಡ್ತಾಳ. ಈಕಿನ್ನ ನಕ್ಕೊಂತನ ದೇಕಿಸ್ಬೇಕು ತಡಿ. ಈಕಿನ ನನ್ನ ಮಗಳು ಬಂದು ಇರೋ ಮಠ, ಆಕಿ ಹೋಗೋ ಮಠನೂ ಈಕಿ ಜೊತೆಗೆ ಚಲೋನ ಇರ್ತೇನೆ. ಆಕಿ ಹೋದ್ಮೇಲೆ ಮತ್ತಂಗ ನಾಯಿ ಮಾಡ್ದಂಗೆ ಮಾಡಿದ್ನಂದ್ರೆ ಆತು, ಈಕಿಗೆ ಏನು ಬೆಲೆ ಕೊಡೋದು ಈಕಿಗೆ? ನಾ ತನ್ನ ನಾಯಿ ಇದೆ, ಹಂಗ ಮಾಡ್ತೇನೆ ತಡಿ. ಸೊಸಿ, ಯವ್ವ ಸೊಸಿ, ಏನ್ ಮಾಡಾತೀಯ ಯವ್ವ? ಬಾಯಿಲ್ಲಂದಿಟ್ಟೆ. ಹಾ, ಇದೇನ ಯವ್ವ, ನಮ್ಮ ಅತ್ತಿಗೆ ಏನ ಯಾವ ಕಡೆಗೆ ಸೂರ್ಯ ಬಂದೈತೆ ಏನ ಯಾರಿಗೆ ಗೊತ್ತಿವತ್ತ. ಭಾರಿ ಸೊಸಿ ಮೇಲೆ ಪ್ರೀತಿ ಬಂದ್ಬಿಟ್ಟೈತೆ ಬಿಡಿಕಿಗೆ. ಏನಾರ ಕೆಲಸ ದೇಗ್ಸೋದಿರ್ತೈತೆ, ಅದಕ್ಕೆ ಹಿಂಗತಿ ಮಾತಾಡ್ತಾಳ. ಇಲ್ಲಂದ್ರನ ಯಾ ನಮ್ನಿ ಒಂಥರ ಕಾಗಿ ಕಾಗಿ ಮಾಡ್ದಂಗೆ ಮಾಡ್ತಿರ್ತಾಳ ಹಂಗ. ಹೇಳ್ರಿ ಅತ್ತಿ. ಯವ್ವ, ಒಂದಿಟ್ಟ ನಿಂಬೆ ಹಣ್ಣಿಂದ ಶರ್ಬತ್ ಮಾಡ ಯವ್ವ ಒಂದಿಟ್ಟ. ನನ್ನ ಮಗಳು ಬರಾಕತ್ತಾಳ, ಪಾಪ ಬಿಸ್ಲಾಗ ಬರ್ತೈತಿ, ಗಂಟ್ಲ ಎಲ್ಲ ಒಣಗಿ ಬಿಟ್ಟಿರ್ತೈತಿ. ಒಂದಿಟ್ಟು ನಿಂಬೆ ಹಣ್ಣಿನ ಶರ್ಬತ್ ಮಾಡ, ಮಸ್ತ್ ನನಗೆ ತಂಪದ ಇದು ಕುಡಿತಾಳ ನನ್ನ ಮಗಳು, ಆರಾಮ್ ಅನಿಸ್ತೈತಿ ಆಕಿಗೆ. ಮುದುಮೂಳಿ ಹೆಂಗದಾಳ ನೋಡು. ಬ್ಯಾರೆ ಟೈಮ್ನಾಗೆಲ್ಲ ಬಾಯಿ ಬಿಟ್ಟು ಒಂದಿಟ್ಟು ನನ್ನ ಹೆಸರು ಕರಿಯಾಕ ಬ್ಯಾನಾಗಿರ್ತೈತಿ ಈಕಿಗೆ. ಬೇ ಬೇ ಅನ್ನೋ ಮಟ್ಟ ಮಾತು ಎತ್ತಂಗಿಲ್ಲ. ನೋಡ್ಬೇ, ಬಾಬೇ, ಹೋಗ್ಬೇ, ಬರೀ ಇಂಥದ್ದು ಬರ್ತೈತಿ. ಈಗ ನೋಡು ಮಗಳು ಬರಾಕತ್ತಾಳೇನ, ಮತ್ತು ಮಾಡಿ ಹಾಕ್ಬೇಕಲ್ಲ ನಾನು ಚಲೋ ಚಲೋದ. ಅದಕ್ಕೆ ಮುತ್ತು ಉದ್ರಾಕತ್ತಾವ ನೋಡು ಹಂಗ. ಅಬ್ಬಬ್ಬಬ್ಬಬ್ಬಾ, ಏನವ್ರಂಗಿ ಆಟ ಆಡ್ತೀಯ. ಅಯ್ಯ ಹೌದೇನ್ರಿ ಅತ್ತಿ, ಮಾಡ್ತೀನಿ ತಗೋರಿ, ಮಾಡ್ತೀನಂತ. ಯಾರ್ಯಾರು ಬರಾತಾರ್ರಿ? ಒಬ್ಬಾಕೆ ಬರಾತಾಳೇನ್ರಿ? ಹ್ಞೂನವ, ಆಕಿ ಒಬ್ಬಾಕೆ ಬರಾಕತ್ತಾಳಂತ. ಆಕಿ ಗಂಡ ಬಸ್ ಹತ್ಸಾನಂತ, ಮತ್ತು ಅವನಿಗೆ ಏನೋ ಕೆಲಸ ಇತ್ತಂತ. ಅದಕ್ಕೆ ನಾ ಒಬ್ಬಾಕೆ ಬರ್ತೇನೆ ಬೇ, ಮತ್ತು ಕರ್ಕೊಂಡು ಹೋಗಾಕ ಬರ್ತಾನ ನಿನ್ನ ಹಳೆ ಅಂತ ಅನ್ಕೊಂಡಂತಂದ್ಲ. ಒಂದಿಟ್ಟು ಮಾಡಿ ಹೋಗವ, ಆಮೇಲೆ ಬೇಕಿದ್ರೆ ಒಂದಿಟ್ಟು ಆಕಿ ಏನು ಕೇಳ್ತಾಳಲ್ಲ, ಆಕಿ ಏನು ಇಷ್ಟ ಐತಿ ಅದನ್ನ ಬೇಕಿದ್ರೆ ಅಡಿಗೆ ಮಾಡಕ್ಕೆ ಬರ್ತೈತಿ. ಈಗ ಸದ್ಯಕ್ಕಂತೂ ಪಾನ್ಕ ಮಾಡಿ ಹೋಗು, ಬರ್ಬೋದು, ಇನ್ನೇನು ಬರೋ ಹೊತ್ತಾತ. ಹಳೆಯಾಗ ಭಾರಿ ಕೆಲಸ ಬಂದ್ಬಿಟ್ಟೈತಿ ಬಿಡಿ. ಈಗ ಒಂದು ದುಡಿಯೋದು ಗೊತ್ತಿಲ್ಲ, ದುಃಖ ಪಡೆಯೋದು ಗೊತ್ತಿಲ್ಲ. ಯಾಕ ತಂದು ಬಿಟ್ಟು ಒಂದು 15-20 ದಿನ ಇದ್ದೋಗೋನ್ ಯಾಕ ಅವನು ಒಳ್ಳೆ ಕಳ್ಸಿ ಅಂದ್ಬಿಡು ಹೆಂಡ್ತಿಗೆ ಒಬ್ಬೇಕಿಗೆ.
ಹೌದೇನ್ರಿ ಅತ್ತಿ? ಆಯ್ತು ತಗೋರಿ ಅತ್ತಿ. ಆದ್ರೆ ನಾ ಈಗ ಅನ್ನ ಸಾರು ಮಾಡಿಟ್ಟಿನ್ರಿ ಅತ್ತಿ ನಾ ಮುಂಜಾನೆ. ಮತ್ತು ನೋಡ್ರಿ, ಮಧ್ಯಾಹ್ನ ಅದನ್ನ ತಿಂತಾಳ ಏನ ಬೇಕಿದ್ರ ಸಂಜಿಕೆ ಏನಾರ ಮಾಡಕ್ಕೆ ಬರ್ತೈತಿ. ನೋಡೋಣ ಹೋಗ, ಆಕಿ ಬರಲಿ. ಆಕಿ ಬಂದಂದ್ರ ನೋಡೋಣ ಏನು ಮಾಡ್ತಾಳ ಅಂತೇಳಿ ಕೇಳ್ತೇನೆ ಒಂದು ಮಾತು, ಮತ್ತೆ ಏನು ತಿಂತಾಳ ಏನಿಲ್ಲ ಅಂತೇಳಿ ನೋಡೋಣ ಹೋಗ. ಆಮೇಲೆ ಮುಂದಿನ ಮುಂದೆ ಆಮೇಲಿನೂ ಇಲ್ಲ ಗಿಮೇಲಿನೂ ಇಲ್ಲ, ಅನ್ನ ಸಾರು ಮಾಡಿಟ್ಟೇನು, ಬೇಕಿದ್ರೆ ತಿನ್ಕೊಳ್ಳಾಕ. ದೊಡ್ಡ ಮಾರಾಣಿ ಈಕಿ. ಈಕಿ ಬರೋದ 3 ತಿಂಗಳು 4 ತಿಂಗಳಿಗೆ ಒಂದು ಬಿಟ್ಟು ಬಂದಂದ್ರೆ ತಿಂಗಳಾನುಗಟ್ಲೆ ಬಿದ್ದಿರ್ತಾಳೆ. ಈಕಿಗೆ ಮಾಡಿ ಮಾಡಿ ನಾ ಹಾಕ್ಬೇಕೇನ? ಮಾಡಿ ಹಾಕಿದ್ರ ನನಗೆ ನೆನ್ಸೋದ್ರಾಗ ಅಷ್ಟೇ ಅದ. ಮಾಡಿಟ್ಟೇನು ಅನ್ನ ಸಾರು, ಬೇಕಿದ್ರೆ ತಿನ್ಕೋವಳ. ನಾನು ಮಾತ್ರ ಈಗ ಏನು ಮಾಡೋದೇನೇ ಇಲ್ಲ, ಸುಮ್ಮನೆ ಹೋಗಿ ಮಕ್ಕೊಂಬಿಡ್ತೇನೆ ತಲೆನೋವು ಅಂತೇಳಿ. ಪಾನ್ಕ ಅಂತ ಅದನ್ನೊಂದು ಬಡದು ಇಡ್ತೇನೆ, ಮಾಡಿ ಹಾಕಿದ್ರ ಏನು ನೆನ್ಸೋದ್ರಾಗ ಅಷ್ಟೇ ಅದಾರ ನನಗೆ ಇವ್ರು. ಯಾಕ ಅವ್ವ ಏನೋ ಯೋಚನೆ ಮಾಡಕತ್ತೀಯಲ್ಲ, ಏನಾತ? ಅಯ್ಯೋ ಏನಿಲ್ರಿ ಅತ್ತಿ, ಮತ್ತು ನೀವು ಆಕಿಗೆ ಬಿಡಾಕ ಹೋದಾಗ ಎಷ್ಟೆಲ್ಲ ಅಡ್ಗೆ ಮಾಡ್ಕೊಂಡು ಹೋಗ್ತಿರಲ್ಲ, ಮತ್ತು ಅಕ್ಕಿನೂ ಪಾಪ ಏನಾರ ತರ್ತಾಳ ಏನ ಏನು ಮತ್ತೆ ಬೇರೆದು ಏನಾರ ಮಾಡ್ಲೆ ಅಂತ ಯೋಚನೆ ಮಾಡಾತಿದ್ದೀರಿ ಅತ್ತಿ. ಹಾಂ ಹಾಂ ಹ್ಞೂನವ್ವ, ಇಲ್ಲವ್ವ, ನಿನ್ನೆ ಆಕಿ ಫೋನ್ ಮಾಡಿದ್ಲ ಯವ್ವ, ಮತ್ತು ನನ್ನ ಕೈಯಾನ ಅಡ್ಗೆ ಅಂದ್ರೆ ನಿನಗೆ ಭಾಳ ರುಚಿ ಅಲ್ಲ ಬೇ, ಭಾಳ ಇಷ್ಟ ಆಗ್ತೈತಿ ನಿನಗೆ, ಒಳ್ಳೆ ಉಪ್ಪು ಹುಳಿ ಖಾರ ಎಣ್ಣೆ ಎಲ್ಲ ಮುಂದೆ ಮಾಡಿ ಹಾಕಿರ್ತೀನಿ, ಮಾಡಿರ್ತೇನಲ್ಲ ನಾನು, ನನಗೆ ಭಾಳ ಇಷ್ಟ, ನಿನಗೆ ಭಾಳ ಇಷ್ಟ ಅಲ್ಲ ನನ್ನ ಕೈಯಾನ ಅಡ್ಗೆ, ಅದಕ್ಕೆ ತರ್ತೇನೆ ಬೇ ಯವ್ವ ಅಂತ ಅನ್ಕೊಂಡಂದ್ಲ. ಯವ್ವ ಬೇಡ ಯವ್ವ, ಅದನ್ನೆಲ್ಲ ಏನು ಮಾಡ್ತಿದ್ದಿ, ಇಲ್ಲೇ ನಿಮ್ಮ ವೈನಿ ಮಾಡಿರ್ತಾಳ ಬಾ, ನೀ ಏನು ತರಾಕ್ ಹೋಗ್ಬೇಡವ ನೀನು ಅಲ್ಲಿಂದ ಅಂತ ಅನ್ಕೊಂಡ ನಾ ಹೇಳಿದ್ನವ. ಅದಕ್ಕೆ ಆಕಿ ಏನು ತರಾಕತ್ತಿಲ್ಲ ತಗೋ, ಭಾಳ ಮಾಡಿ ಬೇಕ್ರಿಯಾಗಿ ಒಂದಿಟ್ಟು ಏನಾರು ತಿನ್ನಿಸ್ ತರ್ಬೋದು. ತರ್ತಾಳ ತರ್ತಾಳ, ಸುಟ್ಟಗೈ ಸೂರ್ಯಾಗ ಇಟ್ಕೊಂಡ ಹಂಗ ಬರ್ತಾಳ ಅಗಳಾಡ್ಕೊಂತ. ಇಲ್ಲಿಂದ ಆದ್ರೆ ಒತ್ಕೊಂಡು ಒತ್ಕೊಂಡು ಹೋಗ್ತಾಳ. ಮತ್ತು ತರಾಕತ್ತಾಳಂತ ಯಾವುದು ಕೇಳಿರಂಗಿಲ್ಲ, ಎಲ್ಲ ಸುಳ್ಳ. ತನ್ನ ಮನೆಯೊಳಗೆ ತನ್ನ ಹೆಂಡ್ರು ಮಕ್ಳಿಗೆ ಎದ್ದು ಮಾಡಿ ಹಾಕಕನ ರಗಡಾಗಿರ್ತೈತಿ. ಇನ್ನು ಈಕಿ ಅವ್ರ ಅವ್ಗೆ ಇಷ್ಟ ಆಗಿದ್ದೆಲ್ಲ ತಂದು ತಂದು ಕೊಡ್ತಾಳ ತರ್ತಾಳಂತ, ಈಕಿ ಬ್ಯಾಡ ಅಂತ ನಾನು ನಂಬಿ ಬಿಡ್ತೇನೆ ಅದನ್ನು. ಯವ್ವಾ ದೇವ್ರಿ, ಅಂತ ಮಗಳ ಮರ್ಯಾದೆ ಉಳ್ಸಾಕ್ ನೋಡ್ತಾಳ ನಮ್ಮತ್ತಿ. ಆಕಿನ ಮರ್ಯಾದೆ ಏನು ಅನ್ನೋದು ನನಗೆಲ್ಲ ಗೊತ್ತೈತಿ. ಎಷ್ಟರ ನಾಟಕ ಮಾಡ್ತಿದ್ದಾಳ, ಮಾಡ್ಲಿ ಮಾಡ್ಲಿ, ಎಲ್ಲ ಗೊತ್ತಿದ್ದು ಗೊತ್ತಿರ್ಲಾರ್ದಂಗೆ ಇರೋದ್ರಾಗ ಏನೋ ಒಂದು ಖುಷಿ. ಆಯ್ತು ತಗೋರಿ ಅತ್ತಿ, ಹೆಂಗಿದ್ರ ನಾನು ಒಳಗೆ ಹೋಗಿ ಇದನ್ನ ಮಾಡ್ತೀನಿ, ಪಾನ್ಕ ಮಾಡ್ತೀನಿ. ನನಗೂ ಯಾಕ ತಲೆನ ಭಾಳ ನೋವಾಕತೈತ್ರಿ ಅತ್ತಿ. ಹೋಗಿ ಪಾನ್ಕಾರ ಮಾಡ್ತೀನಿ ತಗೋರಿ ಹೆಂಗಿದ್ರ. ನೀವೇನು ಒಳಗೆ ಬರ್ತೀರೇನ? ಪಾಪ ಇದು ಸೂರ್ಯ ನೆತ್ತಿ ಮೇಲೆ ಬಂದಾನ್ರಿ, ನಿಮ್ಗೆ ಮೊದಲ ವಯಸ್ಸಾಗೈತಿ, ಮತ್ತು ತಲೆ ಚಕ್ರ ಬಂದು ಬಿದಿಗಿದ್ದೀರಿ, ಒಳಗರ ಬಂದು ಕುಂದ್ರಿ ನಳ್ಳಿಗೆ.
ಬಗ್ಗು ಊರ್ ಬಗ್ಗು ಎಷ್ಟು ಮಾತಾಡ್ತಾಳ ನೋಡು. ಅಂದ್ರ ಯಾ ಲೆಕ್ಕಕ್ಕಂದ್ಲಂದ್ರ ಈಕಿ ನಿಮ್ಮ ಮಗಳಿಗಾದ್ರ ಇಲ್ಲಿಂದ ಹೋಗೋವಾಗ ಅದನ್ನ ಇದನ್ನ ಮಾಡಿ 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 ಕಟ್ ಕಟ್ ಕಳಿಸ್ತಿದ್ದಿ, ಅಲ್ಲಿಂದ ಮಗಳಾದ್ರೆ ಏನು ತರಂಗಿಲ್ಲ, ಸುಟ್ಟಿಗೆ ಸೂರ್ಯಾಗಿಟ್ಕೊಂಡು ಹಂಗ ಬರ್ತಾಳ ಅನ್ನೋ ಲೆಕ್ಕಕ್ಕೆ ಮಾತಾಡ್ತಾಳ ನನಗೆ. ಅಯ್ಯ ಬಗ್ಗು ಹೋಗ, ನನ್ನ ಮಗಳು ತರೋದು ಬೇಕಾಗಿಲ್ಲ, ನನ್ನ ಮಗಳಿಗೆ ನಾನೇನು ಕಷ್ಟ ಕೊಡಂಗಿಲ್ಲ, ನೀನು ಎದಕ್ಕದಿ ಇಲ್ಲಿ, ನೀನು ಮಾಡಿ ಸಾಯ್ಬೇಕು ನೀನು, ಏನೇ ನಿನಗೆ ಎದಕ್ಕೆ ತಂದೇನಂತಿದ್ದಿ, ಮಾಡಿ ಹಾಕಾಕನ ತಂದಿದ್ದು ನಿನಗೆ. ಮಾತಾಡ್ತಾಳ ದೊಡ್ಡ ದಿಮಾಕಿನ ಮಾತು. ಎಷ್ಟರ ಉರಿ ನೋಡಿಕಿಗೆ ನನ್ನ ಮಗಳು ಬರ್ತಾಳಂದ್ರ. ಮಾಡ್ ಮಾಡ, ನಿನಗೆ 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 ಅದನ್ನ ಮಾಡಿ ಇದನ್ನ ಮಾಡಂತೇಳಿ ನಿನಗೆ ಚಲೋ ಇದ್ದ ರುಬ್ಬಿಸ್ತೇನೆ ನಿನಗೆ, ನೋಡಂತೀನಿ ನಿನಗೆ. ಭಾಳ ಉರಿತಿಯಲ್ಲ ನೀನು, ಮಾಡ್ ನೀನು. ಯವ್ವ ಯಾಕೆ ಬೇ ಈ ನಮ್ನಿ ಮಕ ಹಿಂಗೆ ಮಾಡ್ಕೊಂಡು ನಿಂತಿಯಲ್ಲ? ಅಯ್ಯ ನನ್ ಮಗಳ ಬಂದೇನ ಯವ್ವ, ನಿಂದ ದಾರಿ ಕಾಯ್ಕೊಂತ ನಿಂತಿದ್ನಿ ನೋಡ ಯವ್ವ ನಾನು. ಇನ್ನಾದ್ರೂ ಬರುವಲ್ತ ನನ್ನ ಕೂಸು, ಪಾಪ ಬಿಸ್ಲಾಗ ಎಲ್ಲಿ ಇದನ್ನ ಮಾಡಕತ್ತಾಳೋ ಏನು ಅಂತೇಳಿ. ಯವ್ವ ಇಲ್ಲ ಬಿಡ್ಬೆ, ಅಲ್ಲಿ ಬಂದೆ, ಬಂದ ತಕ್ಷಣ ಬಸ್ ಸ್ಟ್ಯಾಂಡಿಂದ ಇಲ್ಲಿ ಮನೆಗೆ ಬರಾಕು 100 ರೂಪಾಯಿ ಕೇಳಿದ್ರು ಬೇ. ನನ್ನ ಗಂಡ ನೋಡಿದ್ರೆ ಜೀನ ಹಂಗೆ ಸುಳೆ ಮಗ 1 ರೂಪಾಯಿ ಕೊಡಲಿಲ್ಲ ನನಗೆ. ಹೋಗು ನಿಮ್ಮ ಅವ್ವ ಅದಾಳಿಲ್ಲ ಕರ್ಸ್ಕೊ ಹೋಗು, ನಿಮ್ಮ ಅಣ್ಣ ಅದಾನಿಲ್ಲ ಗಾಡಿ ತೊಗೊಂಡು ಬರ್ತಾನ ಹೋಗು ಅಂತ ಅನ್ಕೊಂಡು ಅಂದ್ಬಿಟ್ಟ ಬೇ. ಅದಕ್ಕೆ 1 ರೂಪಾಯಿ ಕೊಡಲಿಲ್ಲ, ಮತ್ತೆ ಇನ್ನೇನು 100 ರೂಪಾಯಿ ಅಲ್ಲಿ ಬಡಿಯೋದು ಅಂತೇಳಿ ಹಂಗೋ ಅಲ್ಲಿಂದ ನಡ್ಕೊಂತನ ಬಂದೆ ಬನ್ನಿ ಬೇ. ಅವ್ವ ಕೈ ನೋವಾಗತ್ತು ಬಿಟ್ಟೈತೆ ನೋಡಿ ನನಗೆ. ಮೊದಲು ಈ ಕೈಯಂದ ಬ್ಯಾಗ್ ತಗೋಬೇವಾ ನೀನು, ಅದು ಎಂಥ ದುಡಿಯಂಗಿಲ್ಲ ದುಃಖ ಪಡೆಯಂಗಿಲ್ಲ ಅಂತವ್ನಿಗೆ ಕೊಟ್ಟು ಕುಂತಿ ಬೇವಾ ನೀ ನನಗೆ. ಸಾಕು ಸಾಕು ಮಾಡಿಬಿಟ್ಟಾನ ನೋಡವ್ವ ನನಗರ ಆತಾಗ. ಅಯ್ಯ ನನ್ನ ಮಗಳ ಹೌದೇನ, ನಿನಗೆ 100 ರೂಪಾಯಿ ಇದು ಆಟೋಕ್ಕೆ ಇರ್ಲಾರ್ದಂಗೆ ಹಂಗೆ ಕಳ್ಸ್ಯಾನ ಅವನು. ನನ್ನ ಕಡೆಗೆ ನಾನು ನನ್ನ ಕಡೆಗೆ ರೊಕ್ಕ ಬರ್ತಾವಲ್ಲ, ಆಮೇಲೆ ನಾನು ಕೆಲ್ಸಕ್ಕದು ಹೋಗಿ ತೆಗೆದಿಟ್ಟಿದ್ದು ಎಲ್ಲ ಅದಾವು, ನೀ ಬಾ ನಾ ಮುಚ್ಚಿ ಕೊಡ್ತೀನಂತ ನಿನಗೆ, ಒಳಗದಾವು. ಹೌದಾ? ಈ ಸರ್ತಿ ನನಗೆ ಭಾಳ ಅಷ್ಟೊಂದಿಟ್ಟು ರೊಕ್ಕ ಕೊಟ್ಟು ಕಳಿಸಿ ಬೇವಾ, ಎದಕ್ಕೂ ಇರಂಗಿಲ್ಲ ಗೊತ್ತೇನ ಅಲ್ಲಿ ನನಗೆ. ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿಯೋಣಂದ್ರೆ ಚಾಕ್ ಹಾಲು ತರ್ಕೊಳಕ್ ಗತಿ ಇರಂಗಿಲ್ಲ ಬೇವಾ ಅಲ್ಲಿ, ಹಂಗೆ ಗತಿ ಇರ್ತೈತಿ ಗೊತ್ತಾ ಅಲ್ಲಿ. ಕರೆ ಹೇಳ್ಬೇಕಂದ್ರೆ ಇಲ್ಲಿ ಬಂದಾಗ ಆರಾಮ್ ಚಲೋ ಚಲೋದು ಮಾಡಿ ಹಾಕ್ತಾಳ ನಿನ್ನ ಸೊಸಿ, ಕರೇನ ಆರಾಮ್ ತಿಂದು ಉಂಡು ಆರಾಮ್ ಇರ್ತೇನೆ ನೋಡಿ. ನಾ ಒಂದು ಕೆಲಸ ಮಾಡಂಗಿಲ್ಲ, ಬಗ್ಸಿ ಮಾಡಂಗಿಲ್ಲ. ಅಲ್ಲಿದ್ದಾಗೂ ಏನು ನೆಟ್ಟಗೆ ಕೆಲಸ ಮಾಡಂಗಿಲ್ಲ ಬಿಡು ನಾನು, ಅಂದ್ರೂ ತಿನ್ನಾಕ ಗತಿ ಇರಂಗಿಲ್ಲ ಬೇ ಅಲ್ಲಿ ಚಲೋ ಚಲೋದ. ಅದಕ್ಕೆ ಯಾವಾಗರ ಇಲ್ಲಿ ಬಂದ್ಬಿಟ್ಟೆನೋ ನಿನ್ನ ಕಡೆಗೆ ಅಂತಿರ್ತೇನೆ ನೋಡುವ ನಾನು. ಅಯ್ಯೋ ನನ್ನ ಮಗಳ ಹೌದೇನವ, ಅದಕ್ಕೆ ನೋಡಿ ನಿನಗೆ ಕೂಳು ನೀರು ಇರ್ಲಾರ್ದ ಸರಿಗೆ ಸಾರಿ ಕೈ ಆಗ್ಬಿಟ್ಟಿ ಅಯ್ಯವ್ವ ನೀನು. ಬಾ, ಒಂದು ತಿಂಗಳ ಮಟ ನೀ ಇಲ್ಲೇ ಇರು, ನಿನಗೆ ಏನು ಬೇಕು ಮೂರೊತ್ತು ಚಲೋ ಚಲೋದು ಮಾಡಿ ಹಾಕಕ್ಕಸ್ತೇನೆ ನಾನು. ಬಾ ನೀ, ಅದು ಅಕ್ಕಿ ಹೆಂಗೆ ಮಾಡಂಗಿಲ್ಲ ನಾನು ನೋಡ್ತೀನಿ, ಬಾ ನೀ. ಈಗ ನೀ ಬರ್ತೀಯಲ್ಲ, ಅದಕ್ಕೆ ಒಂದು 2-3 ದಿನದಿಂದ ಚಲೋ ನಕ್ಕೊಂತ ಆಡ್ಕೊಂತದೇನಿ. ಆ ಹುಚ್ಚುಮುಳಿಗೆ ಏನು ಗೊತ್ತಾಗ್ಬೇಕು, ನಾ ಚಲೋ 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 ನಕ್ಕೊಂತ ಆಡ್ಕೊಂತದೇನಲ್ಲ, ಭಾಳ ಖುಷಿ ಆಗ್ಬಿಟ್ಟಾಳಕ್ಕೆ. ಅಯ್ಯೋ ನಮ್ಮ ಅತ್ತಿಗೆ ನನ್ನ ಮೇಲೆ ಪ್ರೀತಿ ಹುಕ್ಕೆರೆ ಅಂತೇಳಿ. ಅಯ್ಯೋ ಹೋಗ್ಯಾಳ ಈಗ ಪಾನ್ಕ ಮಾಡ, ನನ್ನ ಮಗಳು ಬರ್ತಾಳ ಅಂತ ಹೇಳಿ ಕಳ್ಸಿ. ನಂಗೆ ಚಲೋ ಇದ್ದಿದ್ದನ ಆಕಿಗೆ ಬಗ್ಗ ಬಡಿಬೇಕು ಆಕಿಗೆ. ನೀನು ಬರ್ತಿ ಬಂದಿಯಲ್ಲ, ಚಂದಂಗೆ ನಕ್ಕೊಂತ ಆಡ್ಕೊಂತಾನೆ ಇದ್ದಂಗೆ ನಾಟಕ ಮಾಡ. ಏನು ಯಾಕಂದ್ರೆ ಇರೋ ಮಟ ಮತ್ತೆ ಚಲೋ ಚಲೋದ್ ಮಾಡಾಕ್ಬೇಕಲ್ಲ. ಚಲೋ ನಕ್ಕೊಂತ ಆಡ್ಕೊಂತಿದ್ರೆ ಸಾಕು, ಬೇಕಾದ ಬೇಡದ ಮಾಡಾಕ್ತಾಳಕ್ಕಿ. ಒಂಥರ ಮಬ್ಬಿದ್ದಂಗೆ ಐತದ, ಮಬ್ ಸಿಕ್ಕಮಣಿ. ಹ್ಞೂ ನಡಿಯವ್ವ ನೀನ, ಪಾಪ ಗಂಟ್ಲ ಒಣಗೈತ್ ನನ್ನ ಮಗಳದ. ನಡಿ ಒಳಗೆ ನಡಿವ. ಹ್ಞೂ ಬೇವ, ಆದ್ರೆ ಆಕಿಗೆ ಮಾತಾಡಕ ಮನ್ಸಾಗಂಗಿಲ್ಲ ನೋಡ್ ನನಗೆ. ನಮ್ಮ ಅಣ್ಣಗೆ ಅದು ಏನು ತಿಕ್ಕ್ಯಾಳ ಏನ, ನನಗೆ ಸೇರ್ಲಾರ್ದಂಗೆ ಮಾಡಿಟ್ಟಾಳ ನೋಡ್ಬೇಕಿ. ನೋಡಿದ್ರೆ ನನ್ನ ಮೈಯಾಗೆಲ್ಲ ಹುರಿದು ಬಿಡ್ತೈತೆ ನನಗೆ. ಏನು ಮಾಡೋದವ, ನಮ್ಮ ಮನೆ ಬರ ಅಕ್ಕಿ ತಕ್ಕಂಗ ಕುಣಿತಾನ ಅವನು. ಏನು ಮಾಡೋದು ತಗೋ, ನಾವು ಪಡ್ಕೊಂಡ್ ಬಂದಿದ್ದ. ನಡಿ ನಡಿ, ಒಳಗೆ ನಡಿ ಹೋಗೋಣಂತ. ಬಾರ್ ಮಗಳ ಬಾ, ಕುಂದ್ರ ಬಾ. ಪಾನ್ಕ ತರ್ತಾಳ, ಕುಂದ್ರ ಬಾ, ತಗೊಂಬ ಅಂತೀನಿ. ನೋಡು, ಇಷ್ಟೊತ್ತಾತ್ ಬಂದು ಒಂದು ಮಾತರ ಆರಾಮದಿ ಏನ ಅಂತೇಳಿ ಬಂದು ಮಾತಾಡ್ತಾಳೆ ಏನ ನೋಡ್ಬೇಕಿ. ಭಾಳ ಸವಲತ್ತು ಬಿಟ್ಟು ಬಿಟ್ಟು ಬಿಡ್ಬೇ ನೀನು, ಏನು ಮಾತಾಡಂಗಿಲ್ಲಲ್ಲ. ಅದಕ್ಕೆ ತಲೆ ಮೇಲೆ ಕುಂತ ಚಟ್ನಿ ಹರಿಯಾಕತ್ತಾಳ. ಹಿಂಗ ಸವಲತ್ತು ಬಿಡು. ನಾ ಬಂದೇನಲ್ಲ, ಒಂದು ತಿಂಗಳ ಮಟ ಇರ್ತೇನೆ ಈಗ ಬರಬ್ಬರಿ ಆಕಿಗೆ. ನಾ ಹೆಂಗೆ ಹೇಳ್ತೇನೆ ನೀ ಹಂಗೆ ಮಾಡ್ಬೇನಿ. ಮತ್ತು ನೀ ಹಂಗೆ ಮಾಡಲಿಲ್ಲ ಅಂದ್ರೆ ನೋಡು, ಮತ್ತು ನಾನು ನಿನಗೆ ಮಾತಾಡೋದೇನೇ ಇಲ್ಲ. ನಾ ಹೆಂಗೆ ಹೇಳ್ತೇನೆ ಹಂಗೆ ಮಾಡ್ಬೇಕು ನೀನು ಅಷ್ಟೇ. ಆಯ್ತು ಬಾರೆ ಯವ್ವ, ನೀ ಹೇಳ್ದಂಗನ ಮಾಡ್ತೇನೆ. ಈಗ ಸುಮ್ಮನೆ ಕುಂದ್ರ, ಕೇಳಿಸ್ಕೊಂಡು ಗೀಳಿಸ್ಕೊಂಡಾಳ ಇಲ್ಲೇ ಒಳಗ ಅದಾಳ ಅಡಿಗೆ ಕೊಲ್ಯಾಗ. ಮತ್ತು ನಿಮ್ಮ ಮಾವು ನಿಮ್ಮ ಅತ್ತಿ ಹೆಂಗದಾರ? ಚಲೋ ನೋಡ್ಕೊಂತಾರ ಇಲ್ಲ? ಭಾಳ ಹಾರಾಡಕತ್ನಂದ್ರೆ ಹೇಳ, ಬಂದವ್ರು ನೀರ ಇಳಿಸ್ಬಿಡ್ತೇನೆ. ಏನು ದತ್ತು ಕೊಟ್ಟೇನೆ ಏನಂತ ಕೇಳ್ತೇನೆ ನನ್ನ ಮಗಳಿಗೆ. ಏನು ಬಿಡ್ಬೇವ, ಮಾಡಿ ಮಾಡಿ ಸಾಕಾಗ್ಬಿಟ್ಟೈತಿ. ಎಷ್ಟು ಮಾಡಾಕಿದ್ರು ಮಾಡಿ ಹಾಕೇ ಇಲ್ಲ ಅಂತ ಅವ್ರ ಬಾಯಾಗ ಹುಳ ಬೀಳಾಕ ಅವ್ರಿಗೆ. ಹೋಗ್ಲಿ ಬಿಡು, ಮತ್ತೆ ಹೇಳ್ತೇನೆ. ಖಾಲಿ ಕುಂತ ಮತ್ತೆ ಬಂದು ಏನು ಬಂದಾಳ ಯವ್ವ, ಮತ್ತೆ ಗಂಡನ ಮನೆ ಚಾಡ ಆಡ್ಕೊಳಕತ್ತೇನೆ ಅಂತೇಳಿ ಮತ್ತೆ ಅದೊಂದು ಮಾತು ಎದಕ್ ಬೇಕು ಆ ಕಡೆ. ಪ್ರಿಯಾ, ಏವಾ ಒಂದು ಶರ್ಬತ್ ಮಾಡಿ ಅಂತ ತಗೊಂಬಾರ ಯವ್ವ, ತಂಪಂದ ಹುಡುಗಿ ಬಂದಾಳ. ಹುಡುಗಿ ಸಣ್ಣ ಕೂಸು ಪಾಪ, ಬಾಯಾಗ ಬಟ್ಟಿಟ್ರ ಕಡಿತಾಳ ಇಲ್ಲ, ಎಮ್ಮೆ ಗೊಡ್ಡಗ್ಯಾಳ. ಹುಡುಗಿ ಬಂದಾಳ ಅಂತ ಹುಡುಗಿ ಬರೋದೇನೋ ಬಂದಾಳ, ಯಾವಾಗ ಶೆಟ್ಟ ಹೋಗ್ತಾಳ ಏನ ಯಾರಿಗೆ ಗೊತ್ತ. ಎಲ್ಲಿ ತಿಂಗಳನ್ಗಟ್ಲೆ ಒಕ್ಕರ್ಸ್ಕೊಂತಾಳ ಏನ. ಈ ಸರ್ತಿ ಬಂದಾಳ, ಸುಮ್ಮನೆ ತಿಂದು ಉಂಡು ನೆಟ್ಟಗಿದ್ಲು ಚಲೋ ಆತ. ಜಗಳ ಜೂಟಿ ಹಚ್ಚಕತ್ಲಂದ್ರ ಹಾಕಿ ಚೂದ ಬಿಡ್ತೇನೆ. ಇನ್ನೊಮ್ಮೆ ಒಚ್ಚಲ ತುಳಿದಿರ್ಬಾರ್ದು ಮನೀದ, ಹಂಗೆ ಮಾಡ್ತೇನೆ ಮತ್ತೆ. ಹಾಂ ಬಂದೆ ರೀ ಅತ್ತಿ. ಶರ್ಬತ್ ಮಾಡಾತಿದ್ನಲ್ರಿ, ಸಕ್ರಿನ ಕರ್ಗಾಕತ್ತಿದ್ದಿಲ್ಲ ನೋಡ್ರಿ. ಅದ ಎಷ್ಟು ದಪ್ಪನ್ ಸಕ್ರಿ ತಂದ್ಬಿಟ್ಟಾರ. ಅದಕ್ಕಂತೂ ಎಷ್ಟು ಕೈ ಹಾಕಿ ಕಲಸಿದ್ರು ಅದಕ್ಕೆ ನಾಚಿಕೆನೇ ಇಲ್ರಿ. ಅದಕ್ಕೆ ಕರಗಂದ್ರೆ ಕರ್ಗಾಕತ್ತಿದ್ದೇನೆ ಇಲ್ಲ, ಅದಕ್ಕೆ ಕರಗ್ಸಾಕತ್ತಿದ್ದೆ ನೋಡ್ರಿ. ಬಿಡಾಡಿ ಇಂಡೈರೆಕ್ಟಾಗಿ ನಮ್ಗ ಅಂತಾಳ ನೋಡು. ಆರಾಮದಿ ವೈನಿ? ಹ್ಞೂ ನಾವ ಆರಾಮದೇನ್ ನೋಡು. ನೀ ಆರಾಮದಿಯೇನ? ನಾನು ಆರಾಮದೇನ್ ನೋಡು ವೈನಿ. ಅಣ್ಣ? ಹಾಂ, ನಿಮ್ಮ ಅಣ್ಣನೂ ಆರಾಮದಾನ ನೋಡವ. ಇಲ್ಲೇ ಹೊರಗೆ ಕೆಲಸ ಐತಂತೇಳಿ ಹೋಗ್ಯಾನ. ತಗೋ ಶರ್ಬತ್ ಕುಡಿ, ತಂಪಂದು ಮಾಡ್ಕೊಂಬಂದೇನಿ ತಗೋ.
ಹೊಟ್ಟಿ ತಂಪಾತ್ ನೋಡುವ ಈಗ. ಬಿಸಿಲು ಎಂಥ ಬಿಸಿಲು ಅಂತೀವಿ ನೀ, ಭಾಳ ಬಿಸಿಲು ಐತೆ ನೋಡುವ ನೀ ಈ ಕಡೆ ಅಂತೂ. ಹೌದವ, ನಮ್ಮ ಕಡೆಗೆ ಭಾಳ ಬಿಸಿಲು. ನಿಮ್ಮ ಕಡೆಗಾದ್ರೆ ಭಾಳ ತಂಪು ಇರ್ತೈತಲ್ಲ. ಸುಮ್ಮನೆ ಬಿಸಿಲಾಗ ಒಳಗೆ ಬರಕ್ಕೆ ಹೋದಿ ಬಿಡು ನೀನು. ತಂಪತ್ತಿದ್ದಾಗ ಬರೋದು ಬಿಟ್ಟು ಈ ಬಿಸಿಲುಗಾಲದಾಗ ಬಂದಿ ನೋಡುವ ನೀನು. ಏನಾರ ಮಾತಾಡಿದ್ರೆ ಏನಾರ ಅಂತ. ಇಲ್ಲ ವೈನಿ, ಬ್ಯಾಸರಾಗತ್ತಿತ್ತಲ್ಲ, ಅದಕ್ಕೆ ನನ್ನ ಗಂಡಗೆ ಹೇಳಿದ್ನಿ, ಯಾಕ ಅವ್ವ ಭಾಳ ಫೋನ್ ಮಾಡಿ ಬಾ ಬಾ ಅನ್ನ ಅಂತಾಳ, ಭಾಳ ಜೀವನ ನೆನ್ಸ ಅಂತೈತಂತಾಕಿದ. ಮತ್ತು ನನಗೂ ಹಗ್ಲೆಲ್ಲ ಕನಸ್ನ್ಯಾಗ ಬರಾಕತ್ ಬಿಟ್ಟಿದ್ಲ ಅವ್ವ, ಅದಕ್ಕೆ ಹೋಗಿ ಬರ್ತೇನೆ ಅಂತಂದೆ. ಆಯ್ತು ತಗೋ ಹಂಗಿದ್ರೆ ಹೋಗಿ ಬಾ ಹೋಗ ಅಂತ ಅನ್ಕೊಂಡು ಕಳಿಸಿದ ನೋಡು ವೈನಿ. ಮತ್ತು ಮಾಡಾಕರ ಕೆಲಸ ಏನೈತೆ ಅವನಿಗೆ? ದುಡಿಯೋದು ಗೊತ್ತಿಲ್ಲ, ಎಂಡ್ರು ಮಕ್ಳಿಗೆ ಸಾಕೋದು ಗೊತ್ತಿಲ್ಲ. ಅದಕ್ಕೆ ಪುಕ್ಷಟೆ ತಿನ್ಕೊಂಡು ಬೀಳೋಗಲ್ಲ, ನಿನಗೇನು ಸಾಕಾಕಿಂತ ಅಲ್ಲೇ ಹೋಗಿ ಬಿದ್ದಿರ್ತೀವಿ ಅಂತೇಳಿ ದಬ್ಬಿರ್ತಾನ ಅಷ್ಟೆ. ಏನೋ ನೀ ಏನ ಅಂದಲ್ಲ? ಹಾಂ, ಹೌದೇನ ನೋಡವ, ಪಾಪ ಎಷ್ಟು ತಿಳ್ಕೊತಾನ ನಿನ್ ಗಂಡ, ಭಾರಿ ಒಳ್ಳೇದ್ ಬಿಡು ಪಾಪ. ಬರ್ಲಿಲ್ಲೇನ ಅಣ್ಣ? ಅಯ್ಯ ಇಲ್ಲ ವೈನಿ, ನನಗೆ ಕರ್ಕೊಂಡು ಹೋಗಕ್ಕ ನೀ ಯಾವಾಗ ಬರ್ತೀಯ ಹೇಳ, ಅವಾಗ ಬೇಕಿದ್ರೆ ಒಂದು 2 ದಿನ ಮುಂಚೆಕ್ಕೆ ಬರ್ತೀನಿ ಅಂತ ಅನ್ಕೊಂಡಂತಂದ. ಆಯ್ತು ತಗೋ ಅಂತೇಳಿ ಬಂದೆ ನೋಡು ವೈನಿ. ಸುಮ್ಮನೆ ಅವ್ನು ಬಂದ್ರೂ ಕಿಟಿ ಕಿಟಿ ಬಿಡವೈನಿ, ಬರೇ ಗೊತ್ತೈತಲ್ಲ ನಿನಗೆ. ಹೌದು, ಮತ್ತು ಅವ್ನು ಬಂದ ಅಂದ್ರೆ ನೀ ನಿನಗೆ ರೋಡಿಗೆ ನಿಲ್ಲೋದು, ಆಮೇಲೆ ಮನೆ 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 ಪಡಾಳಿ ಆರ್ಸ್ಕೊಂತ ಅಡ್ಡಾಡೋದು ತಪ್ಪತೈತಲ್ಲ. ಮತ್ತು ಮನ್ಯಾಗ ಓಡ್ನಿ ಹಾಕೊಂಡ ಇರ್ಬೇಕು. ಅದಿಲ್ಲಂದ್ರೆ ನೀನು ಬೀದಿ ಬಸ್ವಿದ ಅಡ್ಡಾಡ್ದಂಗೆ ಅಡ್ಡಾಡ್ತಿದ್ದಿ. ಏನು ವೈನಿ? ಹೌದು ಬಿಡಯವ್ವ, ಪಾಪ ಆತ್ ಬಂದಂದ್ರ ಮತ್ತು ನಿನಗೆ ಇದನ್ನ ಭಾಳ ತ್ರಾಸ ಅನಿಸ್ತೈತಿ, ಹಿಡ್ಕರ ಅನಿಸ್ಬಿಡ್ತೈತಿ ನಿನ್ನ ತವ್ರ ಮನ್ಯಾಗ. ಅದಿರ್ಲಿಲ್ಲ ಅಂದ್ರೆ ಪಾಪ ನಿನಗೆ ಆರಾಮ್ ಅನಿಸ್ತೈತಿ, ಒಂದು 4 ದಿನ ಇರಂತಿ ತಗೋ. ಅದಕ್ಕೆ ಬಂದೇನು ನೋಡು ವೈನಿ, ನಾನು ಆರಾಮ್ ಒಂದು ತಿಂಗಳು ಇದ್ದೋಗ್ತೇನೆ. ಈರವ ಈರು, ಒಂದು ತಿಂಗಳೇನ ನಿಂದ ಮನಿ ಇಲ್ಲೇ ಇದ್ಬಿಡು, ಯಾರು ಬೇಡ ಅಂತಾರೆ. ಹಂಗಂದ್ರೆ ಹೆಂಗ ವೈನಿ, ಎಷ್ಟೊತ್ತಿದ್ರು ಕೊಟ್ಟೆಣ್ಣ ಕುಲಕ್ಕೆ ಹೊರಗಲ್ಲ. ಎಷ್ಟೊತ್ತಿದ್ರು ನಮ್ಮ ಗಂಡ ಎಷ್ಟು ದಿವ್ಸ ಇದ್ರು ತವ್ರ ಮನ್ಯಾಗ ಒಂದ ದಿನ ಇದ್ದಂಗ. ಕೊಟ್ಟೆನು ಕುಲಕ್ಕೆ ಹೊರಗಂತ ನಿನ್ನಂಥವ್ರಿಗೆ ಅಲ್ಲಿ ಬಿಡಯವ್ವ ಅದ. ಏನು ತಿಂಗಳಾಗ ಒಂದು 4-5 ಸರ್ತಿ ಬಂದು ಬಂದು ಹೋಗ್ತಿದ್ದಿ, ಇಲ್ಲೇ ಬಿದ್ದಿರ್ತಿದ್ದೇವ. ಬಂದಂದ್ರೆ ಒಂದು ತಿಂಗಳ ಮಟ್ಟ ಸರಿಯೋದಿಲ್ಲ ಅಲ್ಲಿ. ನಿನ್ನಂಥವ್ರಿಗೆ ಏನು ಅಲ್ಲಿ ಬಿಡೋದು, ವರ್ಷಾನ್ಗಟ್ಲೆ ಬರಲಾರ್ದೆ ಯಾವಾಗಾರ ಒಮ್ಮೆ ಬರ್ತಾರಲ್ಲ ಅಂಥವ್ರಿಗೆ ಕೊಟ್ಟೆಣ್ಣ ಕುಲಕ್ಕೆ ಹೊರಗಂತಾರ. ನಿನ್ನಂಥವ್ರಿಗೆ ಎಲ್ಲಿ ಅನ್ಬೇಕು, ಬಂದು ಇಲ್ಲೇ ಬಿದ್ದಿರ್ತಿದ್ದಿ ತಿನ್ಕೊಂತ ಉಣ್ಕೊಂತ ನಾಚಿಗೆಟ್ಟಕ್ಕೆ. ಹೌದು ಬಿಡವ, ಅದೇನೋ ಕರೆ ಬಿಡ. ಈಗ ನಾನ ನೋಡ ನಮ್ಮ ತವ್ರ ಮನೆಗೆ ಎಷ್ಟು ದಿವಸ ಆತವ ನಾನು ಹೋಗಿ, ಅಬ್ಬಬ್ಬ ಅಂದ್ರೆ ಒಂದು ವರ್ಷ ಮೇಲೆ ಆತೇನು ನೋಡಿ ನಾವು ಹೋಗಿಲ್ಲ. ಅವರು ನನಗೆ ಹಿಂಗ ಅಂತಾರ, ಇನ್ನು ನಿಂದರ ಚಲೋ, 4-4 ತಿಂಗಳಿಗೊಮ್ಮೆ 3-3 ತಿಂಗಳಿಗೊಮ್ಮೆ ಬಂದು ಒಂದೊಂದು ತಿಂಗಳು ಇದ್ದೋಗ್ತೀನಿ ನೀನು. ನಂದು ನೋಡು ಹೆಂಗೈತಿ. ಹೋಗಿ ಬರ್ಬೇಕು ಬ್ಯಾಡ ನೀನು. ಏನು ಮಾಡ್ತಿ ಬಿಡವ, ಹುಡುಗರು ಶಾಲಿ ಒಂದು ಅದಾವಲ್ಲವ, ಬಿಟ್ಟು ಹೋಗಂಗಿಲ್ಲ. ನೀನೇನು ಆರಾಮ್ ಅಡ್ಡಾಡ್ತೀಯವ, ಒಬ್ಬಾಕೆ ಅದಿದಿ, ನಮ್ಮದು ನಡಿಬೇಕಲ್ಲವ.
ಅದು ಕರೆ ಬಿಡು ಐನಿ. ಆಯ್ತು ತಗೋರವ್ವ, ನೀವು ಮಾತಾಡ್ರಿ. ಇದು ಮತ್ತು ಅಡುಗೆಗೆ ಅನ್ನ ಸಾರು ಮಾಡೀನಿ, ಅನ್ನ ಸಾರು ಹಾಕ್ಕೊಡ್ತೇನೆ, ಆಮೇಲೆ ಊಟ ಮಾಡಿಬಿಡು. ಇಲ್ಲಾಂದ್ರೆ ಈಗ ಉಣ್ತಿ ಅಂತಂದ್ರೆ ಈಗ ಹಾಕ್ಕೊಟ್ಬಿಡ್ತೇನೆ, ಹೆಂಗಂತಿ? ಯಾಕಂದ್ರೆ ನನಗೂ ತಲೆ ಭಾಳ ನೋಸ ಅಂತೈತವ, ಇಷ್ಟೋ ಮಟ್ಟ ಕೆಲಸನ ಆಗೈತಿ, ಹೋಗಿ ಒಂದಿಟ್ಟು ಅಡ್ಡ ಆಗ್ತೇನೆ ನಾನು. ಹೌದೇನ ಇನಿ? ಅನ್ನ ಸಾರು ಐತಾ? ಇರ್ಲಿ ಬಿಡ ಇನಿ, ಮತ್ತು ಸಂಜೆಗೆ ಏನಾರ ಬೇಕಿದ್ರೆ ಮಾಡ್ಕೊಳಕ್ ಬರ್ತೈತಿ. ಹಂಗಿದ್ರ ಆಮೇಲೆ ಉಣ್ತೀನಿ ತಗೋ ಇನಿ, ಒಂದಿಟ್ಟು ಅವನ ಜೊತೆಗೆ ಮಾತಾಡ್ಕೊಂತ ಕುಂದಿರ್ತೇನೆ, ಆಮೇಲೆ ಉಣ್ತೇನಂತ. ನೀ ಮಕ್ಕೋತೀಯ? ನಮ್ಮ ಮಕ್ಕೋ ಹೋಗ್. ಆಯ್ತು ತಗೋರವ ಹಂಗಿದ್ರ. ಮಾತಾಡ್ಬೇಕಲ್ಲ ಮತ್ತೀಗ ಅವ್ರ ಅವನ ಜೊತೆಗೆ, ಏನೇನು ಚುಚ್ತಾಳ, ಏನೇನು ಮಾಡ್ತಾಳ, ಏನೇನು ಮಾಡಂಗಿಲ್ಲ, ಕೂಳು ನೀರು ಕೊಡಂಗಿಲ್ಲೇನ, ಅದನ್ನು ಮಾಡಂಗಿಲ್ಲೇನ, ಇದನ್ನು ಮಾಡಂಗಿಲ್ಲೇನ ಅಂತೇಳಿ. ಮಾತಾಡಲಿ ಮಾತಾಡಲಿ, ಎಷ್ಟು ಮಾತಾಡಿದ್ರು ನನ್ನಿಂದ ಅಷ್ಟ, ನನ್ನ ಮುಂದೆ ಏನೂ ಕಿತ್ಕೊಳಕ್ಕಾಗಂಗಿಲ್ಲ. ಆರಾಮ್ ಹೋಗಿ ಒಂದು 2 ತಾಸು ಮಕ್ಕೊಂಡೆ ದೇವತೇನಂತಾಗ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ವಿಡಿಯೋ ಸಣ್ಣದಾಗಿ ಈ ಥರ ಮಾಡೀನಿ. I hope ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಯಾವ ಥರ ಎಲ್ಲ ಕತಿ ಬೇಕಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. So thank you.